ರೋಣದಲ್ಲಿ ಅರ್ಥಪೂರ್ಣವಾಗಿ ನಡೆದ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ. ಸೆಪ್ಟೆಂಬರ್ 6 ಶನಿವಾರದಂದು ಗದಗ ಜಿಲ್ಲೆಯ ರೋಣ ತಾಲೂಕು ಪಟ್ಟಣದ ಗುರುಭವನದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ರೋಣ ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘಗಳು ರೋಣ ಗಜೇಂದ್ರಗಡ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಸ್ಥಳೀಯ ರೋಣ ಮತಕ್ಷೇತ್ರದ ಶಾಸಕ GS Patil ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಶಿಕ್ಷಣಕ್ಕೆ ಒತ್ತು ಕೊಡಲೇಬೇಕು. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದೆ. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅನೇಕ ಕೆಲಸ ಕಾರ್ಯಗಳು ಮಾಡಲಿದೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಉಪನ್ಯಾಸಕರಾಗಿ ಆಗಮಿಸಿದ್ದ ನಿವೃತ್ತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ AC Gangadhar ಉಪನ್ಯಾಸ ಮಾತುಗಳನ್ನು ಆಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಣಿಪ್ರ ಗುರುಪಾದ ಮಹಾಸ್ವಾಮೀಜಿಗಳು, ಗುಲಗಂಜಿ ಮಠ ರೋಣ ಇವರು ವಹಿಸಿಕೊಳ್ಳುವುದರೊಂದಿಗೆ ಕೊನೆಯದಾಗಿ ಆಶೀರ್ವಚನವನ್ನು ಕೂಡ ನೀಡಿದರು. ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ನಾಗರಾಜ್ KR L Nayak, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ರೋಣ, MA Panibandha, ಕ್ಷೇತ್ರ ಸಮನ್ವಯಾಧಿಕಾರಿಗಳು Ron, VL Gudisagar, Mithun G Patil, VB Somanakattimath, Veeranna Shettar, Prabhu Meti, Sharanappa Betageri, Parashuram Alagawadi, Siddanna Bandi, HS Sompuru, Hanumanthappa Dodmani, Shivanagouda Patil, Ramesh Andanappa Palled, Basavaraj Navalgund, Manjula Hullanavar, DB Biradar, YD Ganiger ಸೇರಿದಂತೆ ಇನ್ನೂ ಅನೇಕ ಶಿಕ್ಷಕಿಯರು, ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, ರೋಣ.
ತಮ್ಮ ಬೆಳಕು ಹುಚ್ಚೆದ್ದು ಬೀರುತ್ತಿರಲು ನಮ್ಮೊಳಗಿನ ಕಿಚ್ಚಿ ಹೊತ್ತಿಯು ಬೆಳಗಲು ಅಂಧಕಾರದಿಂದ ಜಗದ ಕಂತೆಯ ಬಿಂಕವು ನಲುಗಿ ಅಜ್ಞಾನವೆಲ್ಲವೂ ಜ್ಞಾನವಾಗಿ ದುರ್ಗುಣಗಳೆಲ್ಲವೂ ನಾಶವಾಗಿ ಇಲ್ಲಿ ಎಲ್ಲವೂ ಒಂದು ಎಲ್ಲರೂ ಒಂದು ಎನ್ನುತ್ತಾ ಒಗ್ಗಟ್ಟಿನ ದೀಪವ ಬೆಳಗಲು ತನ್ನೊಳಗೂ ಜಗದೊಳಗೂ ಅಹಂ ಅನ್ನೋ ಕತ್ತ.
ಆದಂತಹ ಸಿದ್ದರಾಮಯ್ಯನವರು ಮತ್ತು ವಿಶೇಷವಾಗಿ ನಮ್ಮ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಕೂಡ ಬಹಳ ಆಸಕ್ತಿಯಿಂದ ಬಹಳಷ್ಟು ಬದಲಾವಣೆಯನ್ನ ಮತ್ತು ಶಿಕ್ಷಣ ಮತ್ತು ಶಿಕ್ಷಕರ ಬಗ್ಗೆ ಇರ್ತಕ್ಕಂಥ ಅನೇಕ ರೀತಿಯಲ್ಲಿ ಅವರ ಬೇಡಿಕೆ ಆಗಲಿ, ಅವರಿಗೆ ಬೇಕಾಗುವಂತ ಸೌಕರ್ಯಗಳಾಗಲಿ, ಅವಕ್ಕೆಲ್ಲ ನಾವು ಜಾಸ್ತಿ ಮಹತ್ವ ಕೊಟ್ಟು ಬಹಳಷ್ಟು ರೀತಿಯಿಂದ ನಿಮಗೆ ಒಂದು ಅವಕಾಶಗಳನ್ನು ಮಾಡಿಕೊಡುವಂತ ಒಂದು ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದೆ ಅನ್ನೋ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ನಾನು ಒಂದು ನಿರ್ಧಾರ ಮಾಡಿದ್ದೀನಿ, ಈಗೇನು ನನಗೆ ಇನ್ನೊಂದು 5 ವರ್ಷದ ಅವಕಾಶ ಕೊಟ್ಟರೆ, ಅವಕಾಶ ಇದ್ದಾಗ ನಮ್ಮ ರೋಣ ತಾಲೂಕು, ನಮ್ಮ ರೋಣ ಮತಕ್ಷೇತ್ರದಲ್ಲಿ ಯಾವ ಶಾಲೆಯ ಸೌಲಭ್ಯದ ತಾಣ ಆಗಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಒಂದು ನಿರ್ಧಾರ ಕೂಡ ಮಾಡಿದ್ದೇನೆ. ಆ ರೀತಿಯಾಗಿ ನಿಮ್ಮೆಲ್ಲರ ಸಹಕಾರ ಕೂಡ ಬೇಕು. ಅವನ್ನೆಲ್ಲ ನಮ್ಮ ಅಧಿಕಾರಿಗಳಿಗೆ ನೀವು ಗಮನ ತರ್ರಿ, ಅಧಿಕಾರಿಗಳ ನಮ್ಮ ಗಮನ ತಂದಾಗ ವಿಶೇಷವಾಗಿ ನಮಗೆ ಸಿಗ್ತಕ್ಕಂಥ ಅನುದಾನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಅವನ್ನೆಲ್ಲ ಸದ್ಬಳಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇವೆಲ್ಲ ಕಾರ್ಯಕ್ರಮಗಳ ಜೊತೆ, ಯಾಕಂದ್ರೆ ನಮ್ಮ ಅವರು ಬಹಳ ರೀತಿಯಿಂದ ಒಂದು ಬಹುಶಃ ನಮಗೆ ಒಂದು ಉತ್ತಮ ಸಂಸ್ಕಾರ ನಮ್ಮ ರೋಣ ಕಾಲೇಜಿನಲ್ಲಿ ಮುಂದೆ ನಡೀತೈತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಅವರಲ್ಲಿರ್ತಕ್ಕಂಥ ವಿಚಾರಗಳು, ಯಾಕಂದ್ರೆ ಅವರು ನಾವೆಲ್ಲ ಮೊನ್ನೆ ನಿಮ್ಮ ಶಿಕ್ಷಣ ದಿನಾಚರಣೆ, ಶಿಕ್ಷಕರ ದಿನಾಚರಣೆ ಮಾಡಬೇಕು ಅಂತ ಅಂದಾಗ ನಾವೆಲ್ಲ ಅಧಿಕಾರಿಗಳ ಸಭೆ ಮಾಡಿದ್ವಿ. ನಾವು ಸಭೆ ಮಾಡಿದಾಗ ನನ್ನ ಅಭಿಪ್ರಾಯ ಏನಿತ್ತು, ಶಿಕ್ಷಕರಿಗೆ ಗೌರವ ನಾವು ಹೊರಗಿಂದ ಕೊಡೋದು, ಅವರೇ ಅವ್ರ ದಿನಾಚರಣೆಯನ್ನು ಅವರೇ ಮಾಡ್ಕೋಬಾರ್ದು ಅನ್ನೋ ಒಂದು ಅಭಿಪ್ರಾಯ ಇತ್ತು. ಆದ್ರೆ ಅದನ್ನ ಸ್ವಲ್ಪ ಮಾರ್ಪಾಟ್ ಮಾಡಿ ನಮ್ಗೆ ಯಾರಿಗೂ ತ್ರಾಸ ಕೊಡಬೇಡ್ರಿ, ನಮ್ ಕೆಲಸ ನಾವು ಮಾಡ್ಕೊಂತೀವಿ ಅಂತೇಳಿ ಈ ಕಾರ್ಯವನ್ನ ಕೂಡ ಮಾಡಿದ್ದಾರೆ. ಆದ್ರೆ ನನಗೇನಾದ್ರೂ ಮನಸ್ಸಿಗೆ ಬಂದಿಲ್ಲ, ಮುಂದಿನ ವರ್ಷ ಬದಲಾವಣೆ ಆಗ್ಬೇಕು, ನಾವೇ ನಿಂತು ನಿಮ್ ದಿನಾಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ನಿಮ್ಮ ಸೇವೆ ಈ ರೀತಿಯಾದ ಒಂದು ನಿಸ್ವಾರ್ಥ ಸೇವೆ ನೀವೇನ್ ಮಾಡ್ತೀರಿ, ನಿಮ್ ಗೌರವ ಕೊಡಲೇಬೇಕು ನಾವು. ಅಂತ ಒಂದು ಗೌರವವನ್ನ ನಾವು ಸಾರ್ವಜನಿಕವಾಗಿ ಕೊಡ್ಲಿಕ್ಕೆ ಈ ದಿನಾಚರಣೆ ಮಾಡ್ತೇವೆ. ನಿಮ್ಮ ಹೆಸರಿಗೆ ಆಚರಣೆ ನೀವು ಮಾಡ್ಕೊಳ್ಳೋದು ಬೇಡ ನಮ್ಗೆ. ಆ ರೀತಿಯಾಗಿ ಇವತ್ತು ಆ ಮುಂದಿನ ತೀರ್ಮಾನಗಳಲ್ಲಿ ಆ ಕಾರ್ಯ ಮಾಡ್ತೀವಿ ಅನ್ನೋ ಮಾತು ನಾವು ಈ ಸಂದರ್ಭದಲ್ಲಿ ಹೇಳಿ.
ಹರಿನೂ ನಾನ, ಬ್ರಹ್ಮನೂ ನಾನ, ಎಲ್ಲವೂ ನಾನ ಆಗಿದ್ದಾಗ ಇವತ್ತಿನ ಚಾಲೆಂಜಸ್ಗಳನ್ನ ನಾನು ಸ್ಪಂದಿಸ್ತಾ ಇದ್ದೀನಿ. ಇವತ್ತಿನ ಸಮಸ್ಯೆಗಳಿಗೆ, ಇವತ್ತಿನ ಮಕ್ಕಳ ಬೇಡಿಕೆಗಳಿಗೆ ಸ್ಪಂದಿಸುವಂತ ಪ್ರಯತ್ನ ನನ್ನಿಂದ ಆಗ್ತಾ ಇದೆ ಎನ್ನುವಂತಕ್ಕಂಥದ್ದನ್ನ ಪುನರಾವಲೋಕನ.
ಅಂತ ಕರಿತೀವಿ ಅದಕ್ಕೆ ರೀಕ್ಯಾಪ್ಸುಲೇಷನ್ ಅಂತ. ಬಿ.ಎಡ್ ಮಾಡುವಾಗ, ಡಿ.ಎಡ್ ಮಾಡುವಾಗ ಗೊತ್ತಿರ್ತದೆ. ಸರ್ವಪಲ್ಲಿ ರಾಧಾಕೃಷ್ಣನ ಫೋಟೋ ಮುಂದೆ ಇಟ್ಕೊಂಡು ಒಂದ್ಸಲ ನಾವು ವಿಚಾರ ಮಾಡ್ತೀವಿ. ಒಂದು ವರ್ಷದ ನಮ್ದು ರಿಪೋರ್ಟ್ ಇದ್ದಂಗ, ಪ್ರೋಗ್ರೆಸಿವ್ ರಿಪೋರ್ಟ್. ಒಂದು ವರ್ಷ ನಾನು ಕೆಲಸ ಮಾಡಿದೆ, ಏನು ನನ್ನನ್ನ ಬ್ರಹ್ಮನಿಗೆ ಹೋಲಿಸಿದ್ದಾರೆ, ನನ್ನನ್ನ ಈಶ್ವರನಿಗೆ ಹೋಲಿಸಿದ್ದಾರೆ, ನನ್ನನ್ನ ಹರಿಗೆ ಹೋಲಿಸಿದ್ದಾರೆ. ಅದೇ ಕ್ವಶನ್ ಮಾತಾಡ್ತೀವಿ. ಇತಿಹಾಸ ಬಹಳ ಚಂದ ಐತಿ. ಯಾಕಂದ್ರೆ ನಮ್ಮ ಪೂರ್ವಜರೆಲ್ಲ ಅನುಕರಣೀಯ ಮಾಡುವಂತವರಿದ್ದಾರೆ. ನಮಗ್ ಕಲಿಸಿದ ಗುರುಗಳು ನೋಡ್ರಿ, ಇವತ್ತಿಗೂ ಅವ್ರು ಭೂಮಿನಾಗ ಜೀವಂತಿದ್ದಾರೆ ಅನ್ನೋ ಗೊತ್ತಿಲ್ಲ. ಬಟ್ ಇವತ್ತಿಗೂ ಅವರು ಗೋತ್ರ, ನೆಹರು ಶರ್ಟ, ಟೊಪ್ಪಿಗೆ, ಅವ್ರ ಕೈಯಾಗ ಒಂದು ಬಿದಿರು ಕಟ್ಟಿ ಇವತ್ತಿಗೂ ನಮ್ಮ ಕಣ್ಣ ಮುಂದೆ ಐತಿ. ಒಂದು ಎಡ ಮಾತಾಡಕತ್ರ ಅವ್ರು ನೆನಪಾಗ್ತಾರೆ. ನಮ್ಮ ಬಿ.ಎಸ್. ಪಾಟೀಲ್ ಸರ್ ಇದ್ರು ಬಿಜಾಪುರದಾಗ 5 ನಂಬರ್ ಸಾಲ್ಯಾಗ. ಬರೇ ಯಾಕಲೇ ಮಗನ ಅಂತ ಅಂದಿದ್ದಕ್ಕೆ ಅವ್ರು ನನಗೆ ಒಂದು ದಿವಸ ಕೂಡ ಹಾಕಿ ಬರೆದಿದ್ರು. ಎಲ್ಲಾರು ತಪ್ಪಿ ಬೇಗ ಬಾಯಾಗ ಬಂದಿತ್ತಂದ್ರೆ ಇವತ್ತಿಗೂ ಬಿ.ಎಸ್. ಪಾಟೀಲ್ ಬಡಿಗೆ ಹಿಡ್ಕೊಂಡು ಬಂದ ಬರ್ತಾರೆ. ಮುಂದೆ ನಾ ಅಲ್ಲೇ ಸಾಹೇಬಾಗಿ ಹೋದೆ, ಅವ್ರ ಸಾಲಿಗೆ ವಿಸಿಟ್ ಕೊಟ್ಟೆ, ಆ ಭಾಗ ಬೇರೆ. ಆದ್ರೆ ಕಲಿಕೆ ಅಚ್ಚು ಅನ್ನುವಂಥದ್ದನ್ನ ಮೂಡಿಸುವಂಥದ್ದು, ಸಂಸ್ಕಾರ ಕೊಡುವಂತ ಕೆಲಸ. ಎರಡನೇ ನಾವು ತಾಯಿ ಅಂತ ಕರೀತಾ ಇದ್ದೀವಿ, ಮಗುವಿಗೆ ಎರಡನೇ ಜನ್ಮವನ್ನು ಕೊಡುವಂತ ಕೆಲಸ ನಾವೇ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಹೆಂಗಿರ್ಬೇಕು ಅಂದ್ರೆ ಮಾದರಿಯಾಗಿರ್ಬೇಕು, ಅನುಕರಣೀಯ ಆಗಿರ್ಬೇಕು. ಜಮಖಂಡಿ ಬಿಗಿ ಒಂದ್ಸಲ ಘಟನೆ ಆಗ್ತದೆ, ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಬಿಸಿಲ್ದಾಗ ತ್ರಾಸ ಆಗ್ಬಾರ್ದು ಅನ್ನೋದಕ್ಕೆ ಒಂದ್ ಸ್ವಲ್ಪ ನಗಿಸ್ತೀನಿ. ಸರ್, ಒಬ್ಬ ಮಾಸ್ಟರ್ ಬಂದ, ಸರ್ ಆ ಸಾಲ ನಾನು ಇಟ್ಕೋ ಅಂದ್ರೆ SDM sir ಬಂದ್ರು, ಕ್ರೂಸರ್ ಖರ್ಚು ಮಾಡಿ ಬಂದ್ರು, ಎಲ್ಲ ಮಾಡಿದ್ರು. ಬಂದ ಸರ್ ಆ ಮಾಸ್ಟರ್ ತೆಗೀರಿ, ನಾ ಇಳ್ಕಲ್ದ ಕಲ್ತೀನಿ. ಏ ವೆರಿ ಗುಡ್ ತಾಯಿ, ಆರಾಮಿದ್ದೇನು ಅಂತಂದ್ರೆ ಗಂಡಿಗೆ ಕಾಲು ಮುಗಿ ಅಂತಂದ. ಯಾವ ತಾಯಿ ನೀ ನನ್ನ ವಿದ್ಯಾರ್ಥಿ, ಪಾಪ ಅವ್ನ್ಯಾಕೆ ಮುಗಿತಿ ಸರ್, ನಿಮ್ ಕಾಲು ಮುಗಿದ ಪುಣ್ಯ ಬರಲಿ ಅಂತ ಮುಗಿಸ್. ಖರೆ ಹೇಳ್ರಿ ಪಾಟೀಲ್ ಸಾಹೇಬ್ರ, ರಾಜಕಾರಣಿಗಳಿಗೆ ಈ ಅವಕಾಶ ಐತೆ. ಏನೋ ನಿಮಗೆ ಕೆಲಸ ಆಗ್ತೈತೆ ಕಾಲು ಮುಗಿತಾರೆ ವಿನಃ ಹೃದಯಪೂರ್ವಕವಾಗಿ ಅಲ್ಲಿ ಕೂತಂತ ತೌತೋರಿಸ್ತಿರ್ತಾರೆ. ಯಾವಾಗ ಸರ್ ಹೊರಗೆ ಬಂದಾರ, ಯಾವಾಗ ಅವ್ರ ಕಾಲು ಮುಟ್ಟೇನೋ, ಯಾವಾಗ ನಮಸ್ಕಾರ ಮಾಡೇನೋ, ನನ್ನ ಮನಸ್ಸಿನ ಭಾರ ಯಾವಾಗ ಕೈ ಮಾಡ್ಕೊಂಡಿನಿ ಅಂತ ಆ ತವತವಕ್ಕೆ ಉಂಟು ಮಾಡುವಂತ ವೃತ್ತಿ ಸಮಾಜದಾಗ ಯಾವ್ದಾದ್ರ ಐತಿ ಅಂದ್ರೆ ಅದು ಶಿಕ್ಷಕ ವೃತ್ತಿ, ಅದು ನನ್ನ ವೃತ್ತಿ.
ಅರ್ಧ ತಾಸು ಮಾತಾಡ್ಬೋದು. ಯಾಕಂದ್ರೆ ನಾವು ಗಂಟೆ ಹೊಡಿ ತನಕ ಮಾತಾಡೋದ್ರೆ ಬಹಳ ಜನ ನನಗೆ ಪ್ರಶ್ನೆ ಮಾಡ್ತಿದ್ರು, BU ಇದ್ದಾಗ, DDP ಇದ್ದಾಗ, ಇವೆಂತ ಸಾಹೇಬ ತಣ್ಣಗೆ ಆಫೀಸ್ನಾಗ ಕುಂಡ್ರದು ಬಿಟ್ಟ. ನಾನು ಮುಂಜಾನೆ ಎದ್ದ ಕೂಡಲೇ ಒಂದು ಸಾಲಿ ಒಳಗೆ ಹೋಗಿ SSLC ಹುಡುಗರಿಗೆ ಒಂದು 2 ತಾಸು ಪಾಠ ಮಾಡಿದ್ರೆ ಮುಂದೆ ಆಫೀಸ್ನಾಗ ಹೋಗಿ ಕೂತು ಸಾಯಂಕಾಲ 6 ಆಗಲಿ 7 ಆಗಲಿ ನನ್ನ ಟೈಮ್ ಮುಗಿಸಿ ಮನೆಗೆ ಹೋಗ್ತಿದ್ದೆ. ಏನೋ ಮನೆಯ ಇವು ಬರ್ತಾನ, ಪಾಠ ಮಾಡ್ತಾನ, ಆ ಹುಡುಗರಿಗೆ ಅಂತ ಹೇಳ್ತಾನ, ಜೊತೆಗೆ ನಮ್ಮ ತಲೆ ಬಿದ್ದು ಹೋಗ್ತಾನಲ್ಲ ಅಂತ ತಿಳ್ಕೊಂಡು ಬಹಳಷ್ಟು ಶಿಕ್ಷಕರು ಅವಾಗಿನ ಮಟ್ಟಿಗೆ ನನಗೆ ಬೈತಿದ್ರು. ಬಟ್ ಅಲ್ಲಿಂದ ಬಿಟ್ಟು ಬಂದ್ಮೇಲೆ ಸರ್ ನಿಮ್ಮಂಗೆ ಹೇಳೋ ಯಾರು ಇಲ್ಲ ಯಾರ, ಅದಕ್ಕೆ ಒಂದ್ ಸ್ವಲ್ಪ ಕಲಿಕೆ ಹಿಂದುಳಿದೈತೆ ಅಂತ ಫೋನ್ ಹಚ್ಚಕತ್ತ. ಹಾಗಾದ್ರೆ ಹಿಂಗೆ ನಾನು ಒಬ್ಬ ತಾಯಿ ಹಾಗೆ ಶಿಕ್ಷಕನಾಗಬೇಕು, ಏನನ್ನ ಮಾಡಬೇಕು? ಬಹಳ ದೊಡ್ಡದು ಮಾಡಬೇಡ್ರಿ, ಬಹಳ ಏನಂತ ರಾತ್ರಿಯಲ್ಲಿ ಕೂತು ಅಭ್ಯಾಸ ಮಾಡಿ ಗ್ರಂಥಗಳನ್ನು ಓದಿ ಯೂನಿವರ್ಸಿಟಿ ಪ್ರೊಫೆಸರ್ ಹಂಗೆ ನಾವೇನು ಉಪನ್ಯಾಸ ಕೊಡ್ಲಿಕ್ಕೆ ಹೊಂಟಿಲ್ಲ. ಅಲ್ಲಿ ಕೂತಿರ್ತಕ್ಕಂಥ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ಲಿಕ್ಕೆ ಬಹಳ ದೊಡ್ಡ ಪದ ಅದು. ಬರೇ ನಿಮ್ಮ ಆ ವಿಷಯದ ಸಿಲೆಬಸ್ ಅಲ್ಲ, ಅದಕ್ಕೂ ಮೀರಿದ್ದು ಜೀವನ ಶಿಕ್ಷಣವನ್ನ ಹೇಗೆ ಕಲಿಸಬೇಕು ಅಂತ. ಸರ್ಕಾರ ಪ್ರತಿ ಮೂರನೇ ಶನಿವಾರವನ್ನ ಬ್ಯಾಗ್ಲೆಸ್ ಡೇ ಮಾಡ್ರಿ ಅಂತ ಹೇಳ್ತಾರೆ. ಎಲ್ಲರಿಗೂ ಗೊತ್ತಿದೆ ನನ್ನ ಶಿಕ್ಷಕ ಬಂಧುಗಳಿಗೆ. ಬ್ಯಾಗ್ಲೆಸ್ ಡೇ ಅಂದ್ಕೂಡಲೇ ನಾವೇನ್ ಮಾಡಕತ್ತೀವಿ ನೋಡ್ರಿ. ಅಲ್ಲಿ ಸರ್ಕಾರದಲ್ಲಿ ದೊಡ್ಡ ತಜ್ಞರು ಕೂಡಿ ಬಹಳ ದೊಡ್ಡ ವಿಚಾರಗಳನ್ನ ಮಾಡಿ ಏನೋ ಮಕ್ಕಳಲ್ಲಿ ಒಂದು ಕಲಿಕೆ ಆಗ್ಬೇಕು. ತಾಯಿ ಕಲಿಕೆ ಹೆಂಗಿರ್ತೈತೆ ಹೇಳ್ರಿ? ತಾಯಿ ಕಲಿಕೆ, ತಾಯಿಯ ಶಿಕ್ಷಣ ಪಡ್ಕೋತಾರೋ ಜೀವನ ಕಟ್ಕೋತಾರೋ? ನೀವೇ ಹೇಳುತ್ತಾ ಅದನ್ನ ಏನಾದ್ರು ತಲೆಯಾಗಿಟ್ಕೊಂಡು ನೆನಪು ಮಾಡಿ ಮಾಡಿ ಹೇಳ್ತಾರೋ ಅಥವಾ ತಮ್ಮ ಜೀವನವನ್ನು ನಿರ್ಮಾಣ ಮಾಡ್ತಾರೋ, ಕಟ್ಕೋತಾರೋ? ಜೀವನವನ್ನ ಕಟ್ಕೋತಾರ. ಹೊಸ ಶಿಕ್ಷಣದ ನೀತಿಯ ಮೊದಲನೇ ಪೇಜ್ ತೆಗೆದ್ರು ಕೂಡ ಅಲ್ಲಿ ಒಂದೇ ವಾಕ್ಯ ಬರ್ತೈತಿ. ಮೊದಲನೇ ವಾಕ್ಯ, ಎಲ್ಲ ಮಕ್ಕಳು ಕಲಿಯಬಲ್ಲರು ಎಂಬ ತತ್ವದಲ್ಲಿ ವಿಶ್ವಾಸವನ್ನು ಇಟ್ಟವನೇ ಶಿಕ್ಷಕ. ನೋಡ್ರಿ ಎಷ್ಟು ಚಂದ ಇದೆ ಅದು ಮಾತು. ಎಲ್ಲ ಮಕ್ಕಳು ಕಲಿಯಬಲ್ಲರು ಎಂಬ ತತ್ವದಲ್ಲಿ ವಿಶ್ವಾಸ ಇಟ್ಟವನೇ ಶಿಕ್ಷಕ. ಕೆಲವು ಮಕ್ಕಳು ಬೇಗ ಕಲಿಬಹುದು, ಕೆಲವು ಮಕ್ಕಳು ಒಂದ್ ಸ್ವಲ್ಪ ತಿಣಿಕಿ ತಿಣಿಕಿ ಕಲಿಬಹುದು, ಕೆಲವು ಮಕ್ಕಳು ನನ್ನ ನೌಕರಿಯ ಗಂಟು ಬಿದ್ದಿರ್ತಾರ. ಬಟ್ ನಿಮ್ಗೆ ಗೊತ್ತಿರಲಿ, ನಿಮ್ಮ ನೌಕರಿ ಗಂಟು ಬಿದ್ದಂತ ಮಕ್ಕಳೇ ನಾಳೆ ಸಮಾಜ.
ಅತ್ಯಂತ ಪ್ರಖರವಾದಂತಹ ಹುದ್ದೆಗಳನ್ನು ಅಲಂಕರಿಸಿ ಸಮಾಜಕ್ಕೆ ಸೇವೆ ಮಾಡುತ್ತಾರೆ. ಬಹಳ ಶಾಲೆಗಳು ಬಹಳ ಓದ್ಕೊಂಡವ್ರು ನಿಮ್ ಕೈಗೆ ಸಿಗಂಗಿಲ್ಲ. ಅವ್ರ ಬ್ರೈನ್ ಡ್ರೈನ್ ಅದ. ಫಾರಿನ್ ಹೋಗಿ ಎಲ್ಲೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬರ್ತಾರೆ. ಮತ್ತೆ ನೀವು ಮಾರ್ಕೆಟ್ನಾಗ ಒಂದು 10 ಕೆಜಿ ಅಕ್ಕಿ ತರಬೇಕಾದ್ರೆ ನನ್ನ ಸರ್ ಕೈ ನೂಸ್ತೈತಿ ಅನ್ನುವಂತವ ನಿಮ್ಮ ಕೈಯಾಗ ಕಾಡಿಸಿ ಕಲಿತಂತ ವಿದ್ಯಾರ್ಥಿನೇ ಓಡಿ ಬಂದ ನಿಮ್ಮ ಕೈ ಚೀಲ ಇಸ್ಕೊಂಡ ನಿಮ್ಮ ಮನಿ ತನಕ ಮುಟ್ಟಿಸ್ತಾರ. ಶಾನ್ಯ ಹುಡುಗಿದ್ರೆ ಅವ ಥರ್ಡ್ ಆಗ್ತಾನ, ಏ ಮಾಸ್ತರ್ ಕೈ ಚೀಲ ತಗೊಂಡು ಬರಾಕತ್ತಾನ, ಅವಂಗ ನಮಸ್ಕಾರ ಅಂದ್ರ ಕೈ ಚೀಲ ನಮಗ್ ಹೊರಸ್ತಾರ ಅಂತ ತಿಳ್ಕೊಂಡು ಸಾಯ್ಬಿಡ್ತಾರ. ಆದ್ರೂ ಆ ಹುಡುಗರ ಮೇಲೆ ನಮ್ಗೆ ಯಾಕಪ್ಪ ಇಟ್ಟು ಸಿಟ್ಟ? ರವ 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 ರಾವ್ ರಾವ್ ಅಂತಿರ್ತೀವಿ ಅವ್ರು ನೋಡಿದ ಕೂಡಲೇ ಕಾಣ್ತಿಲ್ಲ. ಎಲ್ಲ ಮಕ್ಕಳು ಕಲಿಯಬಲ್ಲರು ಎಂಬ ವಿಶ್ವಾಸದಲ್ಲಿ ನಂಬಿಕೆಯನ್ನು ಇಟ್ಟವರೇ ಶಿಕ್ಷಕರು. ಶಿಕ್ಷಕರಾದಂಥವರು ಮಕ್ಕಳಿಗೆ ಜ್ಞಾನದ ಬುಟ್ಟಿಯನ್ನ ಕೊಡಬಾರ್ದು. ಅವಾಗ ಸಾಯಂಕಿದ್ದೆ ಎಲ್ಲರೂ ಒಂದಿಟ್ಟಿದ್ರು, ಮನ್ಯಾಗ ಒಂದು ಸ್ವಲ್ಪ ಐಸ್ ಕ್ರೀಮ್ ಹಾಕ್ತೀನಿ. ಈಗ ನನ್ನ ಹೆಂಡತಿ ಮುಂಜಾನೆ ಎದ್ದು ಕೂಡಲೇ ಹೂ ಹರಿಯಾಕತ್ತ, ಮನಿ ಒಂದ್ ಕಟ್ಸಿನ ಚಲೋ ಗಾರ್ಡನ್ ಐತಿ, ಹೂ ಹರಿಯಾಕತ್ತೆ, ಅವು ಒಂದ್ ಯಾರು ನುಸಿ ಹುಳ ಏನೋ ಕಂಡು ಹೋಗ್ತಾರೆ. ಆ ಹೂವಿನ ಜೇಟಿ ಹಚ್ಚಿದ್ದು ಏನ್ರಿ, ಎಷ್ಟು ದಿವಸ ಆಯ್ತು ಔಷಧ ತಗೊಂಡು ಬಂದು ಹುಡಿ ಹತ್ರ ಯಾಕಾಗತ್ತ, ಯಾವ ಔಷಧ ಏನು ಏನು ಗೊತ್ತಿಲ್ಲ ನನಗೆ. ಏನ್ರಿ ಖಾಲಿ ಕೂತಿಲ್ಲ, ಹೋಗಿ ಡಬ್ಬಿ ತಗೊಂಡು ಗಿರಣಿಗೆ ಹಾಕೊಂಡು ಹೂ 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 ಈ ಕೊಟ್ಟ ಹೂ. ಇದು ಎಲ್ಲರ ಜೀವನದಾಗ ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಇವತ್ತು ವ್ಯವಹಾರ ಮಾಡಿ ಮೇಲೆ ಕುರ್ಚಿ ಮ್ಯಾಗ ಕೂತು ಕಾಲ್ ಮ್ಯಾಗ ಕಾಲಾಗಿ ಚಾ ತಗೊಂಡು ಮಾತಂದಿದೆ. ಯಾಕೆ ಗಣಿತ ತಪ್ಪಾಯ್ತು? ಅವರಿಬ್ಬರಿಗೆ ಕೇಳಿದ್ದೆ, ಯಾಕೆ ಗಣಿತ ತಪ್ಪಾಯ್ತು? ಅವನು ಸೈನ್ಸ್ ಅಂತವ, ಬಯಾಲಜಿ ಯಾಕೆ ಸರಳ ಆಯ್ತು? ಸರ್, ಬಯಾಲಜಿ ಸರಳ ಸರ್. ನ್ಯೂಟನ್ನ ಮೊದಲನೇ ನಿಯಮ, ಯಾವುದೇ ಒಂದು ವಸ್ತು ಬಾಹ್ಯ ಶಕ್ತಿಯನ್ನು ಬಳಸದ ಹೊರತು ಅದು ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ. ನಾ ಹೇಳುದು ಒಂದ, ಅದು ಇರುವುದು ಒಂದ. ಹುಡುಗ ಲಘು ಅರ್ಥ ಮಾಡ್ಕೋತಾರೆ. ಬಾಹ್ಯ ಶಕ್ತಿ ಬಳಸಿದಾಗ ಇದು ಸ್ಥಾನಪಲ್ಲಟನ ಆಗ್ತೈತಿ, ಮೂರ್ತವಾಗಿ ಐತಿ. ಅಕ್ಬರ್ನು ಹುಟ್ಟಿದನು, ಹುಟ್ಟಿದ ಚಿತ್ರ. ಅಕ್ಬರ್ನು ಸಿಂಹಾಸನಕ್ಕೆ ಬಂದನು, ಸಿಂಹಾಸನದ ಚಿತ್ರ. ಅಕ್ಬರ್ನು ಸತ್ತನು, ಸತ್ತ ಚಿತ್ರ. ನೀವು ಹೇಳಿದ್ದು ನಾವು ನೋಡಿದ್ದು ಮ್ಯಾಚ್ ಆಗ್ತೈತಿ, ಸರಳ ಆಗ್ತೈತಿ. ಹೌದಾ? ಗಣಿತ ಹೆಂಗೈತಿ?
1/4 ಏನು 1/4? ಗಣಿತ ಸಂಕೇತದ ಮೂಲಕ ಕಲಿಸುವ ವಿಷಯ ಅದು. ಸಂಕೇತದ ಹಿಂದೆ ಫ್ಯಾಕ್ಟ್ ಇರ್ತೈತಿ, ಸಂಕೇತದ ಹಿಂದೆ ಸತ್ಯ ಇರ್ತೈತಿ. ಎಲ್ಲಿ ತನಕ 1/4 ಅರ್ಥ ಆಗೋದಿಲ್ಲ. ಏ ಸರ್, ನನ್ನ ಮಕ್ಕಳೆಲ್ಲ ಬಿಡಿಸ್ತಾರೆ, ಭಾರಿ ಬಿಡಿಸ್ತಾರೆ ನೋಡಿ, ಗಣಿತ ಇವ ಔಟ್ ಆಫ್ ಔಟ್ ಐತಲ್ಲ, ಅವನ ಕಳಿಸ್ಬಾರೆ, ಔಟ್ ಆಫ್ ಔಟ್ ಇದ್ದವನ. 1/4 ಕಲ್ತೀರೋ ಸರ್? ಕಲ್ತೀನಿ 1/4. ನೋಡಿ, ನಿಮ್ಮ ಸಾಲಿಗೆ ಬರ್ಬೇಕಾದ್ರೆ 23/4 ರೊಟ್ಟಿ ತಿಂದು ಬಂದೀನಿ, ಎಷ್ಟು ರೊಟ್ಟಿ ತಿಂದೀನಿ ಹೇಳಪ್ಪ ಅಂತಂದೆ. ಸರ್ ನೋಡಿ, ನಿನ್ 90. ಮೆಕ್ಯಾನಿಕಲಿ ಅವ ಲೆಕ್ಕ ಬಿಡಿಸಾಕತ್ತಾನಂದ್ರ ಗಣಿತ ಕಲ್ತಾನಂತಲ್ಲ. ಮಗು ಗಣಿತ ಕಲಿಬೇಕು, ಅವ 60 ಮಾರ್ಕ್ಸ್ ಕಲ್ಕೊಳ್ಳಿ, ತಲೆಯನ್ನ ಚಿಂತನೆ ಮಾಡಿ ಕಲೀಲಿ, ತರ್ಕವನ್ನು ಮಾಡಿ ಕಲೀಲಿ, 60 ಮಾರ್ಕ್ಸ್ ತಗೊಳ್ಳಿ, ಅವರಲ್ಲಿ ತರ್ಕ ಶಕ್ತಿ ಬೆಳಿತೈತಿ. ಬಾಯ್ ಹಾರ್ಟ್ ರೂಢಿಗೆ 100ಕ್ಕೆ 100 ತಗೊಳ್ಳಿ, ಅವಂಗ ತರ್ಕ ಶಕ್ತಿ ಬೆಳೆಯೋದಿಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗಂಗಿಲ್ಲ, ಅವಂಗ ನೌಕರಿ ಸಿಗೋದಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ನಿಮ್ಗೆ ಗೊತ್ತಿದೆ, ಒಂದು ರೊಟ್ಟಿ ತಗೋರಿ, ಒಂದು ಆಪಲ್ ತಗೋರಿ, 4 ಬಾರ್ ಮಾರಿ, ಒಂದು ತಗೋರಿ, ಇದೇ ನೋಡ್ಕೋ 1/4. ಯಾವಾಗ ಆ ಕಲ್ಪನೆ ಅವನ ತಲೆಯಾಗ ಕೂತು ಅವಾಗ 1/4ಗೆ ಬೆಲೆ ಬತ್ತು. ಆ ಏನ್ ನೀವು ಕತ್ತರಿಸಿಲ್ಲ ಅದೆಲ್ಲ ನಿಮ್ಗೆ ಏನಾಗ್ತೈತಿ? ಮ್ಯಾಥಮೆಟಿಕ್ಸ್ ಲ್ಯಾಬ್ದಾಗಿನ ಮಟೀರಿಯಲ್ ಆಗ್ತೈತಿ. ಅದೇ ರೀತಿ 5 22/7. ಯಾಕೆ 22/7? 21/7 ಚಲೋ ಆಗ್ತಿದ್ದಿಲ್ಲ. 7 ಒಂದೇ 7 ಮೂರೇ ಕರ್ತಾವ್ರಾಗ ಅನುಕೂಲ ಆಗ್ತೈತಿ. ಯಾವ ಸೂತ್ರ ಕಂಡಿಡ್ದವ? ಸರ್ ನಮ್ಗೇನ್ ಗೊತ್ತ್ರಿ, ಕಂಡಿಡ್ದಾರ ಹೇಳಕತ್ತೀನಿ ನೋಡಿ. ಒಂದು ಸೂತ್ರ ಎಲ್ಲಿ ಬಳಸ್ತೀರಿಪ್ಪ? ವೃತ್ತದಾಗ ಬಳಸ್ತೀರಿ. ಆದ್ರೆ ವೃತ್ತಕ್ಕೆ ಅದಕ್ಕೂ ಏನೋ ಸಂಬಂಧ ಇರ್ಬೋದಲ್ಲ. ಆ ವೃತ್ತ ವ್ಯಾಸವನ್ನ ಸಮವಾಗಿ ಕಟ್ ಮಾಡಿ ನೋಡ್ರಿ. ನಾವ್ ಎಷ್ಟು ಅಸಹಾಯಕ ಶಿಕ್ಷಕರಾಗಿವಿ ಅನ್ನೋದಕ್ಕೆ ದಯವಿಟ್ಟು ಗಣಿತ ಶಿಕ್ಷಕರ ತಪ್ಪು ತಿಳ್ಕೊಬೇಡಿ. ನಾ ಎಲ್ಲರಿಗೂ ಅದಾವನ, ನಾ ಏನ್ ನೋಡೀನಿ, ಸರ್ಕಾರ ಸಂಬಳ ತಿಂದೀನಿ, ಅದನ್ನ ತೀರ್ಸಾವನ. ಈಗೂ ನಿವೃತ್ತಿ ವೇತನ ತಗೊಳಕತ್ತೀನಿ 70,000 ರೂಪಾಯಿ. ಈಗೂ ನಾ ಹೇಳೋಣ, ಕಂಪಾಸ್ ಅನ್ನ ಪರಿಚಯ ಮಾಡುವಷ್ಟು ನಮ್ಗೆ ಟೈಮ್ ಇಲ್ಲ, ಸಿಲೆಬಸ್ ಹಿಂದೆ 10ನೇ ತರಗತಿ ವಿದ್ಯಾರ್ಥಿ ಕಂಪಾಸ್ ಅಲ್ಲ ಒಂದೊಂದೇ ವಸ್ತುಗಳನ್ನ ಕೇಳಿದ್ದೆ. ಹೇಳಿದ್ದಕ್ಕೆ ಸರ ಇದು ಇಂಚು ಬಟ್ಟಿ ರೀ, ಇದು ಕೈವಾರ್ರಿ, ಇದು ಕೋನ ಮಾಪಕರಿ, ಇದು ಸೆಟಿಸ್ಫೈಡ್ ಅಂತ ಹೇಳಿದ. ಇನ್ನೊಂದ್ ಎರಡು ಸೂಚಿ ತೋರಿಸಿದ್ದೆ, ಇದೇನಂತ ಕೇಳಿದ್ದೆ. ಸರ್ ಸರ್ ಹೌದು, ಅದು ಎದಕ್ಕೆ ಉಪಯೋಗ ಹೇಳಿ ಸರ್. ಯಾವಾಗ ಜಗ ಚುಚ್ಚಾಕ್ತಿದ್ವಿ. ಅದೊಂದು ಡಿವೈಡರ್ ಅನ್ನುವಂಥದ್ದನ್ನ ನಾವು ಕಲಿಸಿಲ್ಲ ಪ್ರತಿ ವರ್ಷ.